ಏರ್ಪೋರ್ಟ್ನಲ್ಲಿ ಸೆಕೆಂಡ್ ಏರ್ಪೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಏವಿಯೇಷನ್ ಮಿನಿಸ್ಟರ್ ಇರಲಿಲ್ಲ, ಅವರ ಸಮಯವನ್ನ ಕೇಳಿದ್ದೇವೆ. ಮುಂದಿನ ವಾರ ಮತ್ತೆ ಹೋಗ್ತೀನಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಮುಂಬೈ ಮುಂಬೈ ನೋಯ್ಡಾದ ಹಾಗೆ ನಾವು ವರ್ಕ್ ಮಾಡಬೇಕಾಗತ್ತೆ, ನಾವೇನು ವಿಜಯಪುರಕ್ಕೆ ಕೇಳ್ತಿಲ್ವಲ್ಲ ಅಂತ ಎಂ ಬಿ ಪಾಟೀಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ಸೆಕೆಂಡ್ ಏರ್ಪೋರ್ಟ್ ಅನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಏವಿಯೇಷನ್ ಮಿನಿಸ್ಟರ್ ಇರಲಿಲ್ಲ, ಅವರ ಸಮಯವನ್ನ ನಾವು ಕೇಳಿದ್ದೇವೆ. ಮುಂದಿನ ವಾರ ಮತ್ತೆ ಹೋಗ್ತೇನೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ಮುಂಬೈನಲ್ಲಿ ಯಾವ ರೀತಿ ಸೆಕೆಂಡ್ ಏರ್ಪೋರ್ಟ್ ಇದೆ, ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ, ಹಾಗೆ ನೋಯ್ಡಾದ ಹಾಗೆ ನಾವು ವರ್ಕ್ ಮಾಡಬೇಕಾಗತ್ತೆ, ನಾವೇನು ವಿಜಯಪುರಕ್ಕೆ ಮಾಡ್ಕೊಡ್ರಿ ಅಂತ ಏನು ಕೇಳ ಕೇಳಿಲ್ವಲ್ಲ. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಅವರು ಮಿನಿಸ್ಟರ್ ಊರಲ್ಲಿಲ್ಲ. ನಿನ್ನೆ ಕ್ಯಾಬಿನೆಟ್ ಕ್ಯಾನ್ಸಲ್ ಆಗಿದ್ದರಿಂದ ಮಿನಿಸ್ಟ್ರು, ಏವಿಯೇಷನ್ ಮಿನಿಸ್ಟ್ರು ಅವ್ರಿಗೆ ಟೈಮ್ ಕೇಳಿದ್ದೀವಿ. ಅವರು ವಾಪಸ್ ತಮ್ಮ ಆ, ರಾಜ್ಯಕ್ಕೆ ಮತಕ್ಷೇತ್ರಕ್ಕೆ ಹೋಗಿದ್ರಿಂದ ಬಹುಶಃ ಮುಂದಿನ ವಾರ ನಾನು ಮತ್ತೆ ಹೋಗ್ತೇನೆ. ಹೋಗಿ ಅವ್ರು ಕಂಡು ಬೇಗ ನಮ್ಮ ಏನು ಕೊಟ್ಟಿದ್ದೀವಿ ಸೈಟ್ಸನ್ನು, ಆ ಸೈಟ್ಸ್ದ ಅಭಿಪ್ರಾಯಗಳನ್ನು ತಿಳಿಸಿ. ಯಾಕಂದ್ರೆ ಇದಾದ ನಂತರ ನಾವು ಆ, ಒಂದು ಯಾವ ರೀತಿ ಜೇವರ್ ಏರ್ಪೋರ್ಟ್ನಲ್ಲಿ, ಆಮೇಲೆ ನವಿ ಮುಂಬೈ ಏರ್ಪೋರ್ಟ್ನಲ್ಲಿ ಇವತ್ತೊಂದು ದಿವಸ ಆ ಕನ್ಸಲ್ಟೆಂಟ್ಸ್ಗೆ ನೇಮಕ ಮಾಡಬೇಕಾಗ್ತದೆ. ವಯಬಿಲಿಟಿ ಸ್ಟಡೀಸು ಅದೆಲ್ಲವನ್ನು ಕೂಡ ಮಾಡಬೇಕಾಗ್ತದೆ. ಯಾಕಂದ್ರೆ ನಾನು ಭಾಳ ನಿಷ್ಪಕ್ಷಪಾತವಾಗಿ ಆನ್ ಮೆರಿಟ್ ಬೇಸಿಸ್ ಅದನ್ನು ಮಾಡ್ಬೇಕಂತ ನಾವು. ಹೀಗಾಗಿ ಅದು ಎಲ್ಲಿ ಆಗಬೇಕು, ಏನಾಗಬೇಕು, ಆ ಆ ಕನ್ಸಲ್ಟೆಂಟ್ಸು ಎಕ್ಸ್ಪರ್ಟ್ಸು ಇರ್ತಾರೆ. ನಾನು ಹೇಳಿದ್ನಲ್ಲ, ಜೇವರ್ ಏರ್ಪೋರ್ಟ್ ನೋಯ್ಡಾದ್ದು ಅವರು ಮತ್ತು ನವಿ ಮುಂಬೈ ಏರ್ಪೋರ್ಟ್ ಅವರಿಬ್ಬರನ್ನ ಕನ್ಸಲ್ಟ್ ಮಾಡಿ ಅವರಿಂದ ನಾವು ಇದನ್ನೆಲ್ಲ ಸ್ಟಡೀಸ್ ಮಾಡಿ ಆ ಸ್ಟಡೀಸ್ ಪ್ರಕಾರ ಇವತ್ತು ದಿವಸ ನಾವು ರಾಜ್ಯಕ್ಕೆ ಯಾವುದು ಒಳ್ಳೇದಾಗ್ತದೆ ಆ ಸ್ಟಡೀಸ್ ಹೇಳ್ದಂಗೆ ನನ್ನ ವೈಯಕ್ತಿಕವಾದಂಥ ಯಾವುದೇ ಅಭಿಪ್ರಾಯಗಳನ್ನ ಅಲ್ಲಿ ನಾನು ಸೇರಿಸಲಿಕ್ಕೆ ಬಯಸಲ್ಲ. ಯಾಕಂದ್ರೆ ನನಗೇನು ವಿಜಯಪುರದಲ್ಲಿ ನಾನು ಏರ್ಪೋರ್ಟ್ ಆಗ್ಬೇಕಂತ ಹೇಳ್ತಾ